ಯಾವ ಬೇ ನಿನ್ ಸೊಸಿ ಬಂದಾಳ, ಹೆಂಗದಾಳ?
ಏ ತಡಿಲೇ, ಇನ್ನು ಮಾತಾಡ್ಸಿಲ್ಲ ಆಗ್ಲೇ ಸೊಸೆ ಅನ್ನತ್ತೇಲ್ ನೀ. ಅಲ್ಲ, ಸ್ವಲ್ಪ ಹೈಟ್ ಕಮ್ಮಿ ಅನ್ಸಂಗಿಲ್ಲ ಇವ ನಂಗ.
ಹೈಟ್ ಜಾಸ್ತಿ, ಹೈಟ್ ಕಡಿಮೆ ಇತ್ತಂದ್ರೆ ಏನ್ ಮಾಡೋದು? ಫೈಟ್ ಜಾಸ್ತಿ ಐತೆ ಒಂದು.
ಏ ಅಲ್ಲ, ಅವ ಏನ್ ನಾನು ಎತ್ಕೊಂಡ್ ಅಡ್ಡಾಡಂಗಿಲ್ಲ, ನಾನು ಅವನ್ ಎತ್ಕೊಂಡ್ ಅಡ್ಡಾಡ್ದಕ್ಕೈತಿ. ಹೌದಿಲ್ಲ?
ಸ್ವಲ್ಪ ಇಂತ ಸರಿವಿ ಯೂಟ್ಯೂಬರ್ಗೆ ಕಾಣವಲಾಗಿವೆ.
ಏ ತಡಿ,
ಏ, ಅವ ಏನೋ ಹೇಳ್ತಾನಂತ ಗಪ್ಪ, ಇನ್ನೊಮ್ಮೆ ಹೇಳು, ಏನ್ ಹೇಳತೈತಿ?
ಹೈಟ್ ಕಡಿಮೆ ಇದ್ರೆ ಏನು, ಫೈಟ್ ಜಾಸ್ತಿ ಐತಿ.
ಏ ತಡಿ, ಇಷ್ಟೆಲ್ಲ ಹಾರಾಡತಾನಲ್ಲ ಇವ.
ಹಾ,
ಇವಂಗೊಂದ್ ನಾಲ್ಕೈದು ಪ್ರಶ್ನೆ ಕೇಳ್ತೇನೆ ನಾ, ಅದಕ್ಕೆ ಕರೆಕ್ಟ್ ಆಗಿ ಉತ್ತರ ಕೊಟ್ರಷ್ಟೇ ನೀವು ಸ್ಟ್ರಾಂಗ್.
ಕೇಳ, ಕೇಳು ಕೇಳು.
ಹಾ, ನಿನ್ ಹೆಸರೇನು?
ಮಲ್ಲಿಕಾರ್ಜುನ್.
ಅಪ್ಪ. ಸ್ಕೂಲಿಗೆ ಹೋಗ್.
ಕೈ ಕಟ್ಟಬೇಡಕ್ಕೆ, ಟೀಚರ್ ಅಲ್ಲ, ನಿನ್ ಲವರ್ ಆಗಕ್ಕದಾಳಕ್ಕೆ.
ಪ್ಯಾಂಟ್ ಅರ ಗಟ್ಟಿ ಐತಿಲ್ಲ, ಏರಿಸ್ಕೊಂಡ್ ಸರಿ.
ಅವಿ, ಪ್ಯಾಂಟ್ ಬಗ್ಗೆ ವಿಚಾರ ಮಾಡಬೇಡ ನೀ.
ಹಾ. ಏ ಹಂಗೇನಿಲ್ಲ ಪಾಪ, ನಮ್ಮ ಹುಡುಗನ್ ಮರ್ಯಾದೆ ಹೋದ್ರ ನಂದು ಹೋದಂಗ ಅದಕ್ಕ.
ಬೇಡ ಹೇಳ್ಬೇಕನ್ನತ್ತೀನಿ, ಬೇಡ. ಹುಡುಗ ಬಹಳ ಸಮಾಧಾನ ಅಲ್ಲವ, ನೋಡಾಕ ಹಂಗ ಕಾಣ್ಬೋದು. ಹಾ, ಕೇಳು ಮುಂದಿನ ಪ್ರಶ್ನೆ.
ಹಾ, ಸ್ಕೂಲಿಗೆ ಹೋಗ್ತೀಯಾ?
ಹಾ.
ಎಷ್ಟನೇ ಕ್ಲಾಸ್?
ಐದನೇ ಕ್ಲಾಸ್.
ಐದನೇ. ಹಾ, ಈಗ ನಾ ಒಂದ್ ನಾಲ್ಕೈದು ಪ್ರಶ್ನೆ ಕೇಳ್ತೇನೆ, ಕರೆಕ್ಟ್ ಉತ್ತರ ಕೊಡ್ತೀಯಾ?
ಹಾ.
ಹಾ, ನೀ ಗಂಡ ಹೆಣ್ಣು? ನೀವ್ ಯಾರು ಮಾತಾಡಂಗಿಲ್ಲ?
ಗಂಡ.
ಹಾ, ಏ ತಡಿ ಓ ಮಾರಾಯ, ಹೂ ಯಾನವ ನೀವು ಹೋಗ್ಯಾತಿರಿ ನೀವು? ಹಾ, ಎಮ್ಮಿನೋ ಕ್ವಾಣನು?
ನೀ ಎಮ್ಮೆ ಆದ್ರ ನಾ ಕ್ವಾಣ,
ಏ ನೀ ಹೇಳ್ಕೊಡಂಗಿಲ್ಲ. ಏ ಏ
ನೀ ಎಮ್ಮೆ ಆದ್ರ ನಾ ಕ್ವಾಣ.
ನೀ ಎಮ್ಮೆ ಆದ್ರ ನಾ ಕ್ವಾಣ.
ನೀ ಹೇಳ್ಕೊಡಕ್ ಹೋಗ್ಬೇಡ ಸುಮ್ನೆ.
ಇಲ್ಲ ಇಲ್ಲ.
ಆ ಸ್ಟ್ರಾಂಗ್ ಅದಾನಿಲ್ಲ.
ಹಾ, ಸ್ಟ್ರಾಂಗ್ ಅದನ.
ಹಾ, ಯಾವ ಊರ್ ಕ್ವಾಣ? ಯಾವ ಊರ್ ಕ್ವಾಣ?
ಕ್ವಾಣ. ನಾ ಕ್ವಾಣ ಅಲ್ಲ.
ಹಾ,
ನೀನ ಕ್ವಾಣ.
ನೀ ಸುಮ್ನಿರೋ ಮಾರಾಯ.
ನಾ ಏನು ಹೇಳ್ಕೊಟ್ಟಿಲ್ಲ, ಅವನೇ ಹೇಳತ್ತಾನ.
ನಾ ಮದ್ವೆ ಆಗತ್ತೀನಿ, ನೀ ಆಗತ್ತಿ ಅವನು. ಹಾ, ಯಾವ ಊರ್ ಕೋಣ? ಲಘು ಹೇಳ, ಯಾವ ಊರ್ ಕೋಣ?
ನೀ ಅವ್ರ ಕ್ವಾಣ.
ಹಾ, ಹೋಗ್ಲಿ ಬಿಡ. ಕೋಳಿನ ಹುಂಜನ?
ನೀ ಕೋಳಿ ಆದ್ರ ನಾ ಹುಂಜ.
ತತ್ತಿ ಎಷ್ಟ್ ಇಡ್ತಿ?
ನಾ ಇಡಲ್, ನೀ ಇಡ್ಬೇಕು.
ಮಾತಾಡ್ ಮಾತಾಡ್.
ಹಾ, ಎಲ್ಲ ನೀನ ಮಾತಾಡ್ ಮುಗಿಸಿ, ನಾ ಏನ್ ಮಾತಾಡೋದು? ಹೋಗ್ಲಿ ಬಿಡ. ಈಗ ನಾ ಯಾವ ಸಾಂಗ್ ಹಾಡ್ತೇನೆ, ಮುಂದಿನ ಸಾಂಗ್ ನೀ ಹಾಡ್ಬೇಕಾ? ನಾ ಡ್ರೈವರ.
ಓ.
ಮುಂದ.
ನೀ ನನ್ನ ಲವ್ವರ.
ಯಾವಾಗಿಂದ?
ಈಗಿಂದ.
ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ.
ಲವ್ ಗಿವ್ ಒಂದಾಳ.
ಯಾರಿಗಂದಾಳ?
ನನಗಂದಾಳ.
ನನಗಂದಾಳ.
ಹಾ ಹಾ, ನಡುವೂರಾಗ
ಕಡದರ ಕಡಲಿ.
ಹಾ, ಮುಂದ.
ತರತನ ಬಿಡುದಿಲ್ಲ.
ಹಾ.
ಬಿಟ್ಟರ ಜಾತಿ ಮಗ ಅಲ್ಲ. ನಾ ತಿಳಿದಂಗ ಆಗರಿಲ್ಲ.
ಬಾಂಕ್ ಮಾಡ್ತಾನ ಬಿಡುದಿಲ್ಲ, ಬಾಂಕ್ ಮಾಡತಕ ಬಿಡು.
ಡ್ಯಾನ್ಸ್ ಮಾಡ್ತಕ ಬಿಡುದಿಲ್ಲ.
ಡ್ಯಾನ್ಸ್ ಅಲ್ಲ, ಬಾಂಕ್ ಬಾಂಕ್.
ಹುಟ್ಟಿದ ಊರಿಗೆ ಹೋದರ ಏನ್ ನನ್ನಲ್ಲೋಪ, ಏ ನನ್ನಲ್ಲ ನಿನ್ನ.
ನಿನ್ನ ಕಟ್ಟಿ ಬಡಿತಾರ.
ಹಾ, ಈಗ ತಡ್ರಿ, ನಿಮ್ಮ ಮಮ್ಮಿ ಬಂದಾರಿಲ್ಲ? ಬಂದಾರ?
ಬಂದಾರ.
ಎಲ್ಲದಾರ? ಎತ್ತಿ ಎಲ್ಲದಿವೆ?
ಕೈ ಎತ್ತುವ ಒಟ್ಟ.
ಒಂದಿಟ್ ಮುಂದ್ ಬಾ, ಕಾಡಲ್ರಿ. ಎಲ್ಲದಾರ? ಹಾ, ಅಲ್ಲ ಇಲ್ಲ ನೋಡಿ, ಇವು ಓಸು ಅದ್ನೆಲ್ಲ.
ಸಮಾಧಾನ ಸಮಾಧಾನ, ಕುಂಡ್ರಿ ಕುಂಡ್ರಿ.
ಈಗ ನಿಮ್ಮ ಮಮ್ಮಿಗೆ ನಾ ಹೇಳ್ಕೊಟ್ಟಂಗ ಹೇಳ್ಕೊಡ್ಬೇಕಾ?
ಹಾ.
ಮಮ್ಮಿ ಮಮ್ಮಿ ಹಾ ಅನ್ನ.
ಮಮ್ಮಿ ಮಮ್ಮಿ, ಇವತ್ತ ಫಂಕ್ಷನ್ದಂಗ ಒಂದ್ ಹುಡುಗಿ ನೋಡಿನಿ.
ಇವತ್ತ ಫಂಕ್ಷನ್ದಾಗ ಒಂದ್ ಹುಡುಗಿ ನೋಡೇನಿ. ಏ ನೀ ಸುಮ್ನಿರ.
ಆಕಿನ ಬಾವು ಕನ್ಸಾತೀನಿ.
ಏ ನಾ ಹೇಳ್ಕೊಟ್ಟಂಗ ಹೇಳಿ, ಅವ ಹೇಳ್ಕೊಟ್ಟಂಗಲ್ಲ. ಹಾ, ಇವತ್ತ ಒಂದ್ ಹುಡುಗಿ ನೋಡೇನಿ,
ಸರಿ.
ಇವತ್ತೊಂದ್ ಹುಡುಗಿ ನೋಡಿನಿ.
ಆಕಿನ ಮದುವೆ ಆಕೇನಿ.
ಆಕಿನ ಬಾವು ಅನ್ಸಿನಿ.
ಏ ಹಂಗಂದ್ರ ಏನ? ತಡಿ, ನೀ ಸುಮ್ನಿರ, ನೀ ಸುಮ್ನಿರ.
ಗಜಮ.
ಏಯ್ ಏನ್ ಅರ್ಥ ಆತಂತಂದ ಅಷ್ಟ್ ಚೀರಾಡತಿ, ಏನ್ ಅರ್ಥ ಆತ್ ನಿನಗ?
ಗಜಮ.
ಏಯ್ ತಡ್ರಿ, ಇಷ್ಟೆಲ್ಲ ಮಾತಾಡತ್ತೀರಿಲ್ಲ, ಈಗ ಲಾಸ್ಟ್ ಒಂದ್ ಪ್ರಶ್ನೆ ಕೇಳ್ತಾನ, ಅದಕ್ಕೆ ಕರೆಕ್ಟ್ ಉತ್ತರ ಕೊಡ. ನೀ ಸ್ಕೂಲಿಗೆ ಹೋಗ್ತೇನಂದಿಲ್ಲ?
ಹಾ.
ಐದನೇ ಕ್ಲಾಸ್? ಐದನೇ?
ಐದನೇ ಕ್ಲಾಸ್.
ಹಾ, ಐದನೇ. ಐದನೇ ಕನ್ನಡ ಪಾಠ ಯಾವ್ದೈತಿ?
ಗಜಮ.
ಏ ತಡಿ, ಏ ಮಾರಾಯ, ಏ ಏ ಸಾಕ್ ಸುಮ್ನಿರಪ್ಪ. ಈಗ ಕರೆಕ್ಟ್ ಆಗಿ ಉತ್ತರ ಕೊಡ್ಬೇಕು. ಕನ್ನಡ ಪಾಠ ಯಾವ್ದೈತಿ ಹೇಳಿ.
ಗಜಮ.
ಯಾರು ಹೇಳ್ಕೊಡ್ಬೇಡ್ರಿ, ಸೋಮವಾರಿ ಸೋಮವಾರಿ ಹೇಳ್ಕೊಡ್ಬೇಡ್ರಿ. ಕರೆಕ್ಟ್ ಆಗಿ ಹೇಳಪ್ಪು, ಶಾಣೆ ಇಲ್ಲ.
ಹಾ, ಲಘು ಹೇಳ, ಕನ್ನಡ ಪಾಠ ಯಾವ್ದೈತಿ?
ಒಟ್ಟಿಗೆ ಬಾಳುವ ಆನಂದ.
ಕರೆಕ್ಟ್ ಐತೆ?
ಹಾ.
ಇಂಗ್ಲಿಷ್ ಐದನೇ ಪಾಠ ಯಾವ್ದೈತಿ?
ನಾವು ಕನ್ನಡ ಅಭಿಮಾನಿಗಳು ಆಟ. ಹಾ,
ಸ್ಕೂಲ್ನಾಗ ಎಲ್ಲಾ ತರ ಲ್ಯಾಂಗ್ವೇಜ್ ಇರ್ತಾವ ಎಲ್ಲ.
ನಮ್ಗೆ ಬೇಕಾಗಿಲ್ಲ ಇಂಗ್ಲೀಷ್, ಬೇಕಾಗಿಲ್ಲ ನಮ್ಗೆ.
ತಡಿ, ಇಷ್ಟೊತ್ತನಕ ಎಲ್ಲಾ ಮಾತಾಡಿದ್ರಲ್ಲ, ಅದೆಲ್ಲ ಗೊತ್ತಾಕೈತಿ, ಇದು ಗೊತ್ತಾಗಲ್ಲ? ಹಾ, ಈಗ ಮಾತಾಡು. ಪಾಠ ಪಾಠ ಯಾವ್ದಾರ ಒಂದ್ ಹೇಳಂಗ್.
ಏನ್ ಕೇಳೋದೈತಿ ಕೇಳಿ ನಿಮ್ಮೆ.
ಹಾ, ನೀ ಹೇಳ್ಕೊಡಂಗಿಲ್ಲ. ಐದನೇ ಇಂಗ್ಲಿಷ್ ಪಾಠ ಯಾವ್ದೈತಿ?
ಗಜಮ.
ತಡಿ ಅತ್ತಿ ನೋಡ್ಕೊ, ಈಗ ಮನಿಗ್ ಹೋಗಿನ್ ತವಡ್ ತೆಗಿ ಒಂದೊಂದ್ ಸ್ವಲ್ಪ. ಹೋಗ್, ನಿಮ್ ಮನಿಗ್ ಐತ್ ನಿಂದ.
ನಮ್ಮವ್ವ ಹೇಳ, ಆಕಿನ ಸಸಿ ಮಾಡ್ಕೊಂಡ್ ಬಂದಾಳ ಅಂತೇಳಿ.
ನಮ್ಮ.